ಸಂಘ ಶತಾಬ್ದಿ ಪಥಸಂಚಲನಕ್ಕೆ ಚನ್ನಗಿರಿಯಲ್ಲಿ ಭಾರೀ ಜನಸಾಗರ. ಎಸ್ಆರ್ ಚನ್ನಗಿರಿ ಪಟ್ಟಣದಾದ್ಯಂತ ಭಾನುವಾರ ವೈಭವದ ನೋಟ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100 ವರ್ಷದ ಶತಾಬ್ದಿ ಪ್ರಯುಕ್ತ ಆಯೋಜಿಸಿದ್ದ ಸಂಘ ಶತಾಬ್ದಿ ಪಥಸಂಚಲನ ಭರ್ಜರಿಯಾಗಿ ನೆರವೇರಿತು. ಮಧ್ಯಾಹ್ನ ಸರಿಯಾಗಿ 4 ಗಂಟೆಗೆ ಪಟ್ಟಣದ ಸರ್ಕಾರಿ ಕ್ರೀಡಾಂಗಣದಿಂದ ಆರಂಭವಾದ ಪಥಸಂಚಲನ ತಾಲೂಕು ಕಚೇರಿ ರಸ್ತೆ, ಬಸ್ ನಿಲ್ದಾಣ, ಕಲ್ಲುಸಾಗರ ರಸ್ತೆ, ಗಣಪತಿ ವೃತ್ತ, ಉಪ್ಪಾರ ಬೀದಿ, ಎಕೆ ಕಾಲೇಜ್, ಹೊಸ ಬಡಾವಣೆ, ಕಗತೂರು ರಸ್ತೆ ಮಾರ್ಗವಾಗಿ ಪುನಃ ಕ್ರೀಡಾಂಗಣಕ್ಕೆ ತಲುಪಿತು. ಗಣವೇಶ ಧರಿಸಿದ ಸ್ವಯಂ ಸೇವಕರಿಗೆ ದಾರಿಯುದ್ದಕ್ಕೂ ಭಕ್ತಿಭಾವದಿಂದ ಸ್ವಾಗತ. ಮನೆಗಳ ಮುಂದೆ ಮಾತೆಯರು ನೀರು ಎರಚಿ, ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕಿ, ಹೂಗಳಿಂದ ಅಲಂಕರಿಸಿ ಪಥಸಂಚಲನಕ್ಕೆ ಸಂಭ್ರಮವನ್ನ ತುಂಬಿದ್ದಾರೆ. ಭಗವಾಧ್ವಜವನ್ನ ಹಿಡಿದು ಹೆಜ್ಜೆ ಹಾಕುತ್ತಿದ್ದ ಸ್ವಯಂ ಸೇವಕರ ಮೇಲೆ ಹೂವಿನ ಮಳೆ ಸುರಿಯುತ್ತಾ ಭಾರತ್ ಮಾತಾ ಕಿ ಜೈ ಘೋಷಣೆಗಳಿಂದ ಚನ್ನಗಿರಿ ಪ್ರತಿಧ್ವನಿಸಿತು. ವೀರ ಸಾವರ್ಕರ್, ಸ್ವಾಮಿ ವಿವೇಕಾನಂದ ಹಾಗೂ ಭಾರತ ಮಾತೆಯ ಭಾವಚಿತ್ರಗಳನ್ನ ಹಿಡಿದ ಯುವಕರು ದಾರಿಯುದ್ದಕ್ಕೂ ನಿಂತು ರಾಷ್ಟ್ರಭಕ್ತಿಯ ಸ್ಫೂರ್ತಿಯನ್ನ ಹರಸಿದ್ದಾರೆ. ಈ ಪಥಸಂಚಲನದಲ್ಲಿ ಕೇವಲ ಹಿರಿಯರು ಮಾತ್ರವಲ್ಲ, 5ರಿಂದ 10 ವರ್ಷದ 25ಕ್ಕೂ ಹೆಚ್ಚು ಬಾಲ ಸ್ವಯಂ ಸೇವಕರು ಕೂಡ ಉತ್ಸಾಹದಿಂದ ಭಾಗವಹಿಸಿದ್ರು. 70 ವರ್ಷ ವಯಸ್ಸಿನ ಹಿರಿಯ ಸ್ವಯಂ ಸೇವಕರು, 1000ಕ್ಕೂ ಹೆಚ್ಚು ಸ್ವಯಂ ಸೇವಕರು ಹೆಜ್ಜೆ ತಪ್ಪದೆ ಸಾಗಿದ ದೃಶ್ಯ ಎಲ್ಲರಿಗೂ ಪ್ರೇರಣೆಯಾಯಿತು. ಚನ್ನಗಿರಿ ಪಟ್ಟಣದಲ್ಲಿ ಇಂದು ಸಂಸ್ಕಾರ, ಶಿಸ್ತು ಮತ್ತು ರಾಷ್ಟ್ರಭಕ್ತಿ ಒಂದೇ ಸೂರ್ಯಕಿರಣದಂತೆ ಹೊಳೆಯಿತು. ಸಂಘ ಶತಾಬ್ದಿ ಪಥಸಂಚಲನ ಯಶಸ್ವಿಯಾಗಿ ಸಂಪನ್ನವಾಗಿದೆ. Bureau report Devaraj K Nellihanklu, Prajapower TV, Davanagere. Bureau report Devaraj K Nellihanklu, NKS TV 4, Davanagere.
ಯಶಸ್ವಿಯಾಗಲಿಕ್ಕೆ ಓಡಾಡ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಮಾಡಬೇಕು. ಇದು ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಹಿಂದೂ ಸಮ್ಮೇಳನಗಳು. ಹಾಗೆ ಮುಂದಿನ ಮಾರ್ಚ್ ತಿಂಗಳಲ್ಲಿ ಶತಾಬ್ದಿಯ 5ನೇ ವಿಷಯವಾದಂತಹ ಸದ್ಭಾವಗೋಷ್ಠಿ ತಾಲೂಕಲ್ಲಿ ನಡೆಯಲಿದೆ. ಹಾಗಾಗಿ ನಮ್ಮ ಊರಿನ ಎಲ್ಲ ಜಾತಿಯ ಪ್ರಮುಖರನ್ನ ಈಗಲೇ ಪಟ್ಟಿ ಮಾಡಿ, ಯಾರ್ಯಾರನ್ನ ಆ ರೀತಿಯ ಜಾತಿಯ ಪ್ರಮುಖರಿದ್ದಾರೋ ಅವರೆಲ್ಲರನ್ನು ಪಟ್ಟಿಯ ಮಾಡಿ ಒಂದು ಸದ್ಭಾವ ಗೋಷ್ಠಿಗೆ ಮುಂದಿನ ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಗೃಹ ಸಂಪರ್ಕ ಅಭಿಯಾನದಲ್ಲಿ ನಾವೆಲ್ಲರೂ ಇಲ್ಲಿರ್ತಕ್ಕಂಥ ಸ್ವಯಂ ಸೇವಕರು ಭಾಗವಹಿಸಬೇಕು. ಅದು ಡಿಸೆಂಬರ್ 16ರಿಂದ 21 ದಿನಗಳ ಕಾಲ, ಡಿಸೆಂಬರ್ 8ರಿಂದ 21ರವರೆಗೆ 21 ದಿನಗಳ ಕಾಲ ನಡೆಯುವಂತಹ ಗೃಹ ಸಂಪರ್ಕ ಅಭಿಯಾನದಲ್ಲಿ ಚನ್ನಗಿರಿ ತಾಲೂಕಿನ ಎಲ್ಲ ಗ್ರಾಮಗಳನ್ನು ನಾವು ಸಂಪರ್ಕ ಮಾಡುವ ಮೂಲಕ ಸಂಘ ಏನು ಅಂತಕ್ಕಂಥದ್ದನ್ನ ಸಮಾಜಕ್ಕೆ ತಿಳಿಸಿಕೊಡ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಮಾಡಬೇಕು. ಹಾಗೆಯೇ ಮುಂದಿನ ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಎಲ್ಲ ಹಿಂದೂ ಬಾಂಧವರನ್ನು ಒಟ್ಟುಗೂಡಿಸಿ ಪ್ರತಿ ಮಂಡಲ ಪಂಚಾಯಿತಿಯಲ್ಲೂ ಹಿಂದೂ ಸಮ್ಮೇಳನ, ಹಿಂದೂ ಸಮಾವೇಶಗಳನ್ನ ಮಾಡುವ ಮೂಲಕ ಹಿಂದೂ ಸಮಾಜದಲ್ಲಿ ಮತ್ತೊಮ್ಮೆ ವಿಶ್ವಾಸ, ಸಾಮರಸ್ಯ ಮತ್ತು ಸಂಘಟನೆ ಇದು ಅವಶ್ಯಕತೆ ಇದೆ ಅಂತಕ್ಕಂಥ ಹೇಳುವ ಮೂಲಕ ಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮ. ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮದ ಮುಂದಿನ ತಿಂಗಳು ನಾವೆಲ್ಲರೂ ಯುವಕರನ್ನ ರಾಷ್ಟ್ರೀಯತೆಯ ದೃಷ್ಟಿಕೋನದೆಡೆಗೆ ಕರ್ಕೊಂಡು ಬರ್ತಕ್ಕಂಥ ಯುವ ಸಮಾವೇಶವನ್ನ 16 ಮತ್ತು 23ನೇ ತಾರೀಕು ಚನ್ನಗಿರಿ ತಾಲೂಕಿನಲ್ಲಿ ಎರಡು ಕಡೆಗಳಲ್ಲಿ ಯುವ ಸಮಾವೇಶವನ್ನ ಮಾಡೋದಿದೆ. ಈ ಯುವ ಸಮಾವೇಶಕ್ಕೆ ನಮ್ಮ ಗ್ರಾಮದಲ್ಲಿರ್ತಕ್ಕಂತಹ 18ರಿಂದ 28 ವಯಸ್ಸಿನ ಎಲ್ಲ ಯುವಕರನ್ನ ನಾವು ಈ ಕಾರ್ಯಕ್ರಮಕ್ಕೆ ಕಳಿಸ್ಕೊಡ್ಬೇಕು, ಒಂದು ದಿನದ ಒಂದು ಯುವ ಸಮಾವೇಶಕ್ಕೆ. ಹಾಗಾಗಿ 16 ಮತ್ತು 23ನೇ ತಾರೀಕು ಮುಂದಿನ ತಿಂಗಳು ನಾವು ಯುವ ಸಮಾವೇಶಕ್ಕೆ ನಮ್ಮ ಊರಿನಿಂದ ಯುವಕರನ್ನ ಕಳಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ನೆನಪಿನಲ್ಲಿ ಇಟ್ಕೊಂಡು ಹೋಗ್ಬೇಕು. ಮುಂದಿನ ಡಿಸೆಂಬರ್ ತಿಂಗಳಿಗೆ ಇವತ್ತು ಸಂಘವನ್ನ ಮನೆ ಮನೆಗೆ ತಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನ.